ಯಮೋ ಬಾರಮೋ, ಯಾ ಆಗಿಂದ ಕಾಯ್ಕೊಂಡು ನಿಂತ್ಕೊಂಡಿದೀನಿ. ಅಲ್ಲಿ ಮೇಷ್ಟ್ರು ಬೈತಾರೆ ಕಣಮ್ಮ, ಎಲ್ಲ ಹುಡುಗರೆಲ್ಲ ಹೊಲ್ಟಿರ್ತಾರೆ, ನಾನು ಲೇಟಾಗಿ ಹೋಗೋಣ, ಬಸ್ ಹೋಗ್ತೈತೆ ಅಷ್ಟೇನ. ಹ್ಞೂ, ಬಾರಮ್ಮೋ ರತ್ನ.
ಓಹೋ, ನಮ್ಮ ಸೌಕರ್ರು ಎಲ್ಗ ಹೊಲ್ಟಿರಂಗ್ ಕಾಣ್ತೈತೆ. ಆ ನೋಡ್ದೇನಪ್ಪ, ನೋಡ್ದೇನಪ್ಪ ನನ್ನ ಮಗನ ಸ್ಟೈಲ? ಆ ಕಣ್ಣಿ ಕನ್ನಡಕ ಏನು ಕೇಳ್ಚ, ಹೊಸ ಹೊಸ ಅಂಗಿ ಏನು ಕೇಳ್ಚ, ಟೋಪಿ ಏನು ಕೇಳ್ಚ. ಲೇ ಲೇ ನನ್ನ ಮಗನೇ, ನೀನು ದೊಡ್ಡನಾದ ಮೇಲೆ ಅದೆಷ್ಟು ಜನಕ್ಕೆ ಟೋಪಿ ಹಾಕ್ತೀಯ ಗೊತ್ತಿಲ್ಲ ಕಣ್ಲೆ. ಅದಿರ್ಲಿ ಕಣೋ ಮಂಜಣ್ಣ, ಎಲ್ಗಪ್ಪ ಹೊಲ್ಟಿದ್ದ? ಹಂಗೆ ಸೀರಿಯಲ್ ಸೆಟ್ಟು ಮಿಣ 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 ಅಂದಂಗೆ ಮಿಂಚ್ತಿದ್ಯಲ್ಲ ಇವತ್ತು, ಎಲ್ಗ ಹೋಗ್ತಿರೋದು? ಆ?
ಯಾ ಇವ ಅಪ್ಪ ನೋಡು, ನಿಂಗೆ ಗೊತ್ತಿಲ್ವೇನಪ್ಪ? ಹಾ, ನಮ್ಮನ್ನ ಶಿರಾಕ್ಕೆ ಪ್ರತಿಭಾ ಕಾರಂಜಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಮೇಷ್ಟ್ರು. ಹಾ, ನನ್ನ ನಾಟಕದ ಡೈಲಾಗು, ಪಿಕ್ಚರ್ನಾಗ ಹಾಡು, ಅವೆಲ್ಲ ಹೇಳ್ತಾನೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹ್ಞೂ, ನಾಟಕದ ಡೈಲಾಗ್ ಪೌರಾಣಿಕ ಅಂತ ಹೇಳವ್ರೆ. ತಿರ್ಗಾ ಚಿತ್ರಗೀತೆಗಳಿಗೆ ನನ್ನೇ ಸೇರಿಸ್ಕೊಂಡವ್ರೆ. ಅದಕ್ಕೆ ನಾನು ಶಿರಾಕ್ ಹೋಗ್ತಾ ಇದ್ದೀನಿ ಮೇಷ್ಟ್ರ ಜೊತೆಗೆ. ಇವ ಅಪ್ಪ ಗೊತ್ತೇ ಇಲ್ಲ. ಯಪ್ಪೋ, ಪ್ರತಿಭಾ ಕಾರಂಜಿಗೆ ಪ್ರದೀಪ, ನಾನು, ಸುಸ್ಮಿತಾ, ಪವಿತ್ರ, ಸವಿತಾ, ಜಯಲಕ್ಷ್ಮಿ ಎಲ್ಲರೂ ಹೋಗ್ತಾ ಇದೀವಿ ಕಣಮ್ಮ. ಹ್ಮ್, ಅಲ್ಲಿ ಬ್ಯಾರೆ ಬೇರೆ ಸ್ಕೂಲರೆಲ್ಲ ಬಂದಿರ್ತಾರಂತೆ. ಅವ್ರ ಮುಂದೆ ಸ್ಟೇಜ್ ಮುಂದೆ ನಾನು ನಿಂತ್ಕೊಂಡು ಹಾಡು ಹೇಳ್ಬೇಕಂತ ಕಣಪ್ಪ. ಹ್ಮ್, ನಾಟಕದ ಹಾಡೆಲ್ಲ ಹೇಳ್ತೀನಿ. ನೀನ್ ಹೇಳ್ಕೊಂಡ್ ಕೊಟ್ಟಿದ್ದಲ್ಲ ಅವಾಗೆಲ್ಲ, ಅವನ್ನೆಲ್ಲ ಹೇಳ್ತೀನಿ ಕಣಪ್ಪ, ಗಟ್ಟು ಮಾಡಿದೀನಿ ಇವಾಗ.
ಶಭಾಷ್ ನನ್ನ ಮಗನೇ, ಶಭಾಷ್. ತಂದೆಗೆ ತಕ್ಕ ಮಗನಾಗಿ ಹುಟ್ಟಿರುವ ನೀನು ಯಾವಾಗಲೂ ಯಶಸ್ಸನ್ನು ಕಾಣು ಮಗನೇ. ಆಹಾ, ನಾನು ನಿನ್ನಂಗಿದ್ದಾಗ ನಾಟಕ ಮಾಡಿದ್ದೀನಿ, ಹಾಡು ಹೇಳಿದ್ದೀನಿ, ಎಲ್ಲರನ್ನೂ ನಗಿಸಿದ್ದೀನಿ ಕಣಲೇ ಮಂಜ, ನಗಿಸಿದ್ದೀನಿ. ಹಾಂ, ಆಮೇಲೆ ಹೋಗ್ತಾ ಹೋಗ್ತಾ ಏನೇನೋ ಆಯ್ತು, ಅದಿರಲಿ. ಪಾಪ ಗೆದ್ದು ಬರ್ಬೇಕು ನೀನು. ಸೀನಪ್ಪನ ಮಗ ಅಂದರೆ ನೀನು ಗೆದ್ದು ಬರ್ಬೇಕು. ಯಾವ್ದಾನ ಒಂದು ನಾಟಕ ಡೈಲಾಗ್ ಹೇಳ್ಕೊಡ್ಲೆ ಈಗಲೇನ? ಹೇಳು, ಇನ್ಸ್ಟೆಂಟಾಗಿ ನಿಂತಿದ್ದ ಜಾಗದಾಗೆ ಡೈಲಾಗ್ ಹೇಳ್ತೀನಿ. ಕೊಲ್ಲಲೇಂ ಪಾಂಡು ಕುಮಾರರು ನಾಂ ಕೊಲ್ಲಲೇ, ಕೊಲ್ಲಲೇಂ ಪಾಂಡು ಕುಮಾರರು ನಾಂ ಕೊಲ್ಲಲೇ, ಕೊಲ್ಲದೀರ್ದೊಡೆ ಕೌರವೇಶ್ವರನು ಸಿರಿ ಸಂಪತ್ತಿ ನಿಂಬಾಳ್ವನೇ ಕೊಲ್ಲಲೇ. ನೋಡ್ದೇನಪ್ಪ, ಇದು ಕರ್ಣನ ಹಾಡು. ಯಾವ್ದು ಹೇಳು? ಕರ್ಣ, ಕರ್ಣ. ಗೊತ್ತಾ? ಇವೆಲ್ಲ ನಾನು ಹಾಡಿದ್ದೀನಿ. ಇನ್ನು ಯಾವ್ದನ್ನ ಹಾಡ್ಬೇಕಲ್ಲ ಮಂಜಣ್ಣ? ಹೇಳು, ಈಗಲೇ ಹೇಳ್ತೀನಿ.
ಥೋ ಯಪ್ಪ, ಇವ ಅಮ್ಮ ಬತ್ತೀನಿ ಅಂದಿದ್ ಬರೋದೇ ಇಲ್ಲ ಕಣಪ್ಪ. ನಾನು ಅಮ್ಮಯ್ಯಗೆ ಹೇಳಿ ಹೋಗೋಣ ಅಂತ ಅನ್ಕೊಂಡಿದೀನಿ, ಅವ ಅಮ್ಮ ವಾರಿಕೆ ಬತ್ತಿಲ್ಲ. ಯಮೋ, ಯಾ ಬಾರಮ್ಮ ನಾನು ಹೋಗ್ತೀನಿ ಅಷ್ಟೇ ನೋಡು. ಬತ್ತೀನಿ ಬತ್ತೀನಿ ಅಂತ ಒಳಗೆ ಸೇರ್ಕೊಂಡಿದ್. ಬಾರಮ್ಮ.
ಏ ಇವಳೇ, ಏ ಸುಶೀಲಿ, ಏ ಬರೇ ಲೇ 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 ಬರೇ. ಆಹಾ, ನನ್ನ ಮಗ ಇವತ್ತು ಪ್ರತಿಭಾ ಕಾರಂಜಿಗೆ ಹೋಗ್ತಾ ಇದ್ದಾನೆ ಹಾಡು ಹೇಳಕ್ಕೆ, ಡ್ಯಾನ್ಸ್ ಮಾಡೋಕ್ಕೆ, ಆ ನಾಟಕದವೆಲ್ಲ ಡೈಲಾಗ್ ಹೇಳಕ್ಕೆ. ನೀನು ಒಳಗೆ ಕೂತ್ಕೊಂಡು ನೀನು ಮೊಟ್ಟೆ ಇಕ್ತಿದ್ದೀನಿ, ಬರೇ ಈಸ್ಕೆಲೆ. ಆ ನಾನು ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ ಇವತ್ತು. ಏನು ಹೇಳು, ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ. ನನ್ನ ಮಗ ಇನ್ನೂ ಏನೇನು ಗೆದ್ಕೊಂಬತ್ತಾನೋ ನೋಡ್ತೀನಿ. ಗೆದ್ಕೊಂಬಂದ್ರೆ ಇನ್ನೊಂದು 90 ಜಾಸ್ತಿ ಹಾಕೊಂಡು ಇನ್ನೂ ಖುಷಿ ಪಡ್ತೀನಿ. ಲೇ ಸುಶೀಲಿ, ಬರೇ ಹೊರಿಕೆ. ಓ, ಮಗ ಹೊರಗಡೆ ಹೋಗ್ತಾ ಇದ್ದಾನೆ, ಆಶೀರ್ವಾದ ಮಾಡಿ ಗೆದ್ದು ಬಾ ಮಗನೇ ಅಂತ ಆಶೀರ್ವಾದ ಮಾಡೋದು ಬಿಟ್ಟು ಒಳಗೇನು ಹಿಟ್ಟಿನ ಸೊರೆ ಲೊಟ್ ಲೊಟ್ ಅಂತ ಕುಟ್ತಾ ಇದೀಯ. ಬರಲೇ ಲೇ ಲೇ ಸುಶೀಲಿ, my dear wife, please come darling.
<laughs> ಒಳಗೆ ದೇವ್ರ ದೀಪ ಹಚ್ತಿದ್ದೆ. ಹುಡುಗ ಇವತ್ತು ಅದ್ಯಾತ ಸ್ಕೂಲಾಗ ಫಂಕ್ಷನ್ ಮಾಡ್ತಾರಲ್ವೇ, ಅದ್ರಾಗೆ ಗೆದ್ಕೊಂಬರ್ಲಿ ಅಂತಾನ ಸ್ವಾಮಿಗೊಂದ ಊದ್ಗಡ್ಡಿ ಬೆಳಗಿ ಹಂಗೆ ದೀಪ ಹಚ್ತಿದ್ದೆ. ಅದಕ್ಕೆ ತಡವಾತು. ಪಾಪ ಮಂಜಣ್ಣ, ನಿನ್ ಜೋಬ್ನಕ್ಕೆ 50 ರೂಪಾಯಿ ದುಡ್ಡು ಇಕ್ಕಿದೀನಿ. ಬಾಯ್ವಾಗಿ ಯಾರನ್ನ ಒತ್ಕಿತ್ಕೊಂಡರು ಏನ್ರಾಗ ಹೋಗೋದ್ ನೀವು? ಟೆಂಪದಾಗ ಹೋಗ್ತೀರಾ, ಬಸ್ನಾಗ ಹೋಗ್ತೀರಾ? ಯಾತ್ರಾಗನ ಹೋಗ್ರಿ. ಕಿಟ್ಕೆ ಪಕ್ಕದಾಗ ಕುಕ್ಕಬೇಡ ನೀನು. ಮೊದ್ಲೇ ನೀನು ನಸ್ತಿಟ್ಗೆ ಅಂತನು ಕಿಟ್ಕೆ ಹೊರಗೆ ತಲೆ ಇಕ್ಕದು, ಅದನ್ನ ನೋಡೋದು ಇದು ನೋಡೋದು ಮಾಡ್ತೀಯ. ಒಳಗೆ ಕುಕ ಹೆಂಗ ಮೇಷ್ಟ್ರು ಹಿಂದೆ ಇರ್ಬೇಕು. ಅತ್ತು ಇತ್ತು ಹೋಗಿ ಬಸ್ನಾಗೆ, ಆಮೇಲೆ ಸಿರಾದಾಗ ಎಲ್ಲಾನ ಕಾಯಿಗಿಳ್ದೋದಿಯ ಹೆಂಗ? ಉನಪ್ಪ ಬೈವಾಗ ಹೋಗಿ ಬರ್ಬೇಕು.
ಆಹಾ, ಬಂದ್ಲು ಕಣಪ್ಪ ಹೇಳಕ್ ಬಯಸ್ತಿ ಕಳ್ಗಿಳಿದೋದನು. ಎಲೆ ಎಲೆ ಮುಚ್ಕೊಂಡ್ ಕುಕ್ಕರ್ಸ್ಕಳೆ ಕಂಡೇವ್ರಿ. ಬೇಕಾದ್ರೆ ನಿನ್ನೆ ಕಳ್ದಾಕಿ ಬಿಡ್ತಾನೆ ನನ್ನ ಮಗ, ಅವನು ಕಳ್ದೋಗಲ್ಲ. ಪ್ರಳಯ ಅಂತಕ. ಯಾಕೆ ಹೇಳು, ಯಾಕೆ ಹೇಳಿ? ಹುಲಿ ಹೊಟ್ಟೆಗೆ ಹುಲಿನೇ ಹುಟ್ಟೋದು, ಇನ್ನೇನು ಇಲಿ ಹುಟ್ಟತೈತೆ? ಆಹಾ, ಸಿರಾದಾಗಲ್ಲ ಎಲ್ಲೇ ಕಳ್ದೋದ್ರು ನೀನು ಯಾರ ಮಗ ಅಂದ್ರೆ ಏನಂತಾನೆ? ಸೀನಪ್ಪನ ಮಗ ಅಂತಾನೆ. ಸೀನಪ್ಪನ ಮಗ ಅಂತಲೇ ಎಲ್ಲಿದ್ರು ತಾನು ನಮ್ಮ ಅಂತಕ್ಕೆ ಬಿಟ್ಟು ಹೋಗ್ತಾರೆ. ಯಾಕಂದರೆ ನನ್ನ ಮೇಲೆ ಅಂಥ ಅಭಿಮಾನ ಐತೆ ನಮ್ಮ ಜನಕ್ಕೆ, ನಮ್ಮ ಸಿರಾ ಜನಕ್ಕೆ ಸೀನಪ್ಪ ಅಂದ್ರೆ ಅಭಿಮಾನ. ಅದಕ್ಕೆ ಅವರೆಲ್ಲ ನಮಗೊಂಥರ ಅಭಿಮಾನಿಗಳು, ದೇವ್ರಿಗೆ ಸಮಾನ. ಅವರೆಲ್ಲ ಕರ್ಕೊಂಬಂದು ಬಿಡ್ತಾರೆ. ಆಹಾ, ಬಂದ್ಬಿಟ್ಲು ಹೇಳಕ್ಕಿಲ್ಲಿ ಪಾಪ ತಲೆ ಹೊರಗೆ ಬೇಡ ಕಣೋ ಅಂತಾನೆ. ಏ ಮೇಷ್ಟ್ರು ಶೆಡ್ಡಿ ಹಿಡ್ಕೊಂಡು ಹೋಗಂಗೆ ಕಾಣಿ, ಅಳ್ದು ಹೋಗಲ್ಲ ಏನು ಹೋಗಲ್ಲ. ಅದು ಯಾಕೆ ಹೇಳಂಗಿದ್ರಿ ಹೇಳಿ ಆಶೀರ್ವಾದ ಮಾಡಿ ಕಳಿಸು ನನ್ನ ಮಗುಗೆ. ಜಯಶಾಲಿಯಾಗಿ ಬಾ ಮಗನೇ ಅಂತನ ಆಶೀರ್ವಾದ ಮಾಡಿ ಕಳಿಸು. ಬರಲೇ ಕಳಿಸ್ ಬರ ರಪ್ನ.
ಯಪ್ಪೋ, ಯಾ ಸಾಕ್ ಬಿಡಪ್ಪೋ, ತಿಯೋಸ್ ಮಾತಾಡ್ತೀಯೋ. ಯಮ್ಮ, ನಾನು ಹೋಗಿ ಬರ್ತೀನಿ ಕಣಮ್ಮ. ಹ್ಞೂ ಹ್ಞೂ ಅದೇನಾ, ಅಲ್ಲಿ ಬ್ಯಾಗ್ನಾಗೆ ಚಿಪ್ಸಿನ ಪಟ್ನ ಇಕ್ಕಿದ್ದೀನಿ, ಸೀಮ್ಗಿ ಮುತ್ತವು ಹೆಂಗ ಮೈಸೂರು ಪಾಕನು ಚಿಪ್ಸ್ ಐತಲ್ಲ, ಇವ ಅಪ್ಪ ಏನೇನ ದಿನ ಅವನಲ್ಲಿ ಬ್ಯಾಗ್ನಾಗ ಇಕ್ಕಿದ್ದೀನಿ. ನಾನು ಬಂದು ತಿಂತೀನಿ, ಆಮೇಲೆ ನೀವು ಯಾರು ತಿನ್ಬೇಡ್ರಿ. ಹ್ಞೂ ಹ್ಞೂ ಪಾಪ, ಯಾರು ತಿಂಬಲ್, ಸುಮ್ಕಿರು. ಹ್ಞೂ, ನಿನ್ ಬಿಟ್ಟಿನ್ ಯಾರು ತಿಂತಾರಪ್ಪ ನಮ್ಮ ಮನೆಗೆ? ಹಾ, ನಿಮ್ಮ ಅಜ್ಜಿನೇನು ತಿಂತೈತೆ, ನಾನೇನು ತಿಂತೀನಿ, ನಿಮ್ಮ ಅಪ್ಪ ಏನು ತಿಂತೈತೆ? ಯಾರು ತಿಂಬಲ್ಲ. ನೀನು ಚಂದಾಕಿ ಆಡ್ಬೇಕು ಹೆಂಗ? ಹ್ಞೂ, ಎಲ್ಲಾರನು ಚಂದಕ್ಕೆ ಮೆಚ್ಚಿಸ್ಬೇಕಲ್ಲಿ. ನಾಟಕ ಡೈಲಾಗ್ ಹೇಳ್ಚಲ್ಲ, ಹೇಳ್ಬೇಕು ಚಂದಕ್ಕೆ. ಪಿಕ್ಚರ್ ನಾವು ಹಾಡು ಹೇಳ್ಚಲ್ಲ, ಅವನ್ನೆಲ್ಲ ಹೇಳ್ಬೇಕು. ತಿರ್ಗಲ್ಲಿ ನಿನ್ ಮುಂದೆ ಬೇರೆ ಬೇರೆ ಸ್ಕೂಲ್ಗಳ ಹುಡುಗರೆಲ್ಲ ಕುಂತಿರ್ತವೆ. ಅವನ್ನ ನೋಡ್ಕೊಂಡು ನಿನ್ಗೆ ಎದ್ಗಿದ್ರುಕೊಂಡಿಯ, ಎದ್ರುಕೊಂಡು ಓಡ್ಗಿಡ್ ಬಂದೀಯ ಹೆಂಗ? ಅವ್ರನ್ನೆಲ್ಲ ನೋಡಿರುನು, ಯಾ ಇವರೆಲ್ಲ ನಮ್ಮ ಅಣ್ಣ ತಮ್ಮದಿರ ಬಿಡು, ಅವ್ರನ್ನೆಲ್ಲ ನಾನು ಸೋಲಿಸ್ಬೇಕು, ಅವ್ರ ಮುಂದೆ ನಾನು ಚೆನ್ನಾಗಿ ಆಡ್ಬೇಕು ಅಂತಾನೆ ಆಡ್ಬೇಕು ಹೆಂಗ? ಹ್ಞೂ ಹ್ಞೂ ಮರಿಬೇಡ, ಚಂದ ಕಾಡಪ್ಪ. ಭಗವಂತ ದೇವ್ರು ನಿಂಗೆ ಒಳ್ಳೇದು ಮಾಡ್ಲಿ. ಹಾ, ಬೈ, ಹೋಗ್ ಹೋಗ್ ಬಾ.
ಪಾಪ ಎಲ್ಲಿ? ಏ ಮಂಜಣ್ಣ, ಎಲ್ಲಲ್ಲ ನಿಮ್ಮ ಅಜ್ಜಿ? ಪುಟ್ರಂಗ ಅಜ್ಜಿ ಎಲ್ಲಿಗೆ ಹೋತಲ್ಲ? ಹಾಂ, ಕರಿ. ಕರೆದು ಆ ಅಜ್ಜಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡು ಹೋಗು. ಯಾಕಂದರೆ ನಾನು ಸಣ್ಣ ಹುಡುಗ ಆಗಿದ್ದಾಗ ನಮ್ಮ ಅಜ್ಜ, ಆ ಪುಟ್ರಂಗಜ್ಜಿ ನಮ್ಮಮ್ಮ ಹಿಂಗೆ ಕಾಲಿಗೆ ಬಿದ್ದೆ ನಾನು ಹೋಗ್ತಿದ್ದು. ಆ ಅಜ್ಜಿ ಕಾಲು ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಆಗ ಕೆಲಸ ಎಲ್ಲ ಆಗ್ತವೆ. ಹ್ಞೂ, ಓ ಕರಿ, ನಿಮ್ಮ ಅಜ್ಜಿ ಕರಿ ಅಂದ್ರೆ ಒಟ್ಟು.
ಯಾಕಲ್ಲ ಯಾಕಲ್ಲ ಸೀನಪ್ಪ, ನಾನು ಕರೀತಿದ್ಯಾ? ಹಾ?
ಮಮ್ಮಿ, ನನ್ನ ಮಗ ಇವತ್ತು ಸಿರಾಕ್ ಹೋಗ್ತಾ ಇದ್ದಾನೆ ಪ್ರತಿಭಾ ಕಾರಂಜಿಗೆ. ನನ್ನ ಮಗುಗೆ ಆಶೀರ್ವಾದ ಮಾಡು. ಲೇ ಮಂಜಣ್ಣ, ಬರ್ಲ, ಅಜ್ಜಿ ಕಾಲಿಗೆ ಬಿದ್ದು ಆಶೀರ್ವಾದ ತಾಬರ. ಲೇ, ಗೆದ್ದು ಬರ್ಬೇಕು ಅಂತ ಆಶೀರ್ವಾದ ತಾಬರ.
ಬೇಡ ಕಣಪ್ಪ, ನನ್ನ ಕಾಲಿಗೇನು ಬೀಳ್ಬೇಡ, ನಿಮ್ಮ ಅಮ್ಮಯ್ಯನ ಕಾಲಿಗೆ ಬೀಳು. ಹ್ಞೂ, ಅಮ್ಮಯ್ಯರ ಕಾಲಿಗೆ ಬಿದ್ದರೆ ತಾಯಿನೇ ದೈವ ಅಲ್ವೇನಪ್ಪ? ಹ್ಞೂ, ಎತ್ತೋ ತಂದೆ ತಾಯಿಗಳು ದೇವರು. ನಿಮ್ಮ ಅಮ್ಮಯ್ಯನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕ. ಯಾ ಸುಮ್ಕಿರತೆ, ನನ್ನ ಕಾಲ್ಗೂ ಬೇಡ, ಏನು ಬೇಡ, ಮಕ್ಕಳೇ ದೇವರು ಪಾಪ. ನೀನು ಯಾರ ಕಾಲ್ಗೂ ಬೀಳೋದು ಬೇಡ. ಹೋಗಪ್ಪ, ಒಳ್ಳೇದಾಗ್ಲಿ. ಚಂದಾಕ್ ಆಡ್ ಬರ್ಬೇಕು. ಹಾ, ಬರುವಾಗ ಪ್ರಶಸ್ತಿ ತಕೊಂಬರ್ಬೇಕು, ಬರೋ ಕೈಯಾಗ ಬರ್ಬಾರ್ದು ಹೆಂಗ? ಹ್ಞೂ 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 ಸರಿ ಕಣ ಮಾತು. ಬರೋನೇನಮ್ಮ. ಅಜ್ಜಿ ಟಾಟಾ ಯಪ್ಪ, ಬಾಯ್ ಕಣಪ್ಪ, ಬರ್ತೀನಿ.
All the best, my dear son. God bless you. ಭಗವಂತ ನಿನ್ನ ಚಂದ ಕಾಪಾಡ್ತಾನೆ. ನೀನು ಗೆದ್ಕೊಂಡು ಬಂದೇ ಬರ್ತೀಯ, ನಂಬಿಕೆ ನನಗೈತೆ. ಒಳ್ಳೇದಾಗಲಿ, ಹೋಗ್ಬಾ.